ನವ ಯುಗಾದಿ. ಬಂತು ಯುಗದಾರಂಭದ ದಿನಾವಧಿ, ಅದುವೇ ನೋಡು ಈ ಯುಗಾದಿ. ಬಂತು ಯುಗದಾರಂಭದ ದಿನಾವಧಿ, ಅದುವೇ ನೋಡು ಈ ಯುಗಾದಿ. ಹೊಸ ಶತಮಾನದಿ ಹೊಸ ವರುಷಕ್ಕೆ ಹೊಸ ಹರುಷದಿ ತಾ ಬರುತ್ತಿದೆ. ಹೊಸ ಶತಮಾನದಿ ಹೊಸ ವರುಷಕ್ಕೆ ಹೊಸ ಹರುಷದಿ ತಾ ಬರುತ್ತಿದೆ. ಸೊಗದಾಮೃತ ಚೆಲ್ಲುತ್ತ ಸೊಗಸ ಸಿರಿಯ ಹರಡುತ್ತ, ಸೊಗದಾಮೃತ ಚೆಲ್ಲುತ್ತ ಸೊಗಸ ಸಿರಿಯ ಹರಡುತ್ತ, ಪ್ರಕೃತಿಗೆ ಹಸಿರು ಸೀರೆಯ ಉಡುಗೊರೆ, ಅದುವೇ ನಮ್ಮಯ ಬಾಳಿನ ಸಿರಿಗೆರೆ. ಪ್ರಕೃತಿಗೆ ಹಸಿರು ಸೀರೆಯ ಉಡುಗೊರೆ, ಅದುವೇ ನಮ್ಮಯ ಬಾಳಿನ ಸಿರಿಗೆರೆ. ಮಾವು ಬೇವು ಹೂವು ಬಿಟ್ಟು ತೆಂಗು ಕಂಗು ತೇಗ ತುಂಬಿ, ಮಾವು ಬೇವು ಹೂವು ಬಿಟ್ಟು ತೆಂಗು ಕಂಗು ತೇಗ ತುಂಬಿ, ಅರಳಿತು ಹಸಿರು ಬಣ್ಣದಿ ವನಸಿರಿಗುಟ್ಟು, ಪುಷ್ಪಾಮೃತವನುಣ್ಣಲು ಹಾರಿದೆ ದುಂಬಿ. ಅರಳಿತು ಹಸಿರು ಬಣ್ಣದಿ ವನಸಿರಿಗುಟ್ಟು, ಪುಷ್ಪಾಮೃತವನುಣ್ಣಲು ಹಾರಿದೆ ದುಂಬಿ. ಬಂತು ಯುಗದಾರಂಭದ ದಿನಾವಧಿ, ಅದುವೇ ನೋಡು ಈ ಯುಗಾದಿ.